Final match you perform, what happening?
ಈ ಸಲ ಕಪ್ಪು.
Jai R C B. ಯಾರು ಲಾಲಿಪಾಪ್ ಎಲ್ಲ ಬಾಯಲ್ಲಿ.
ಫುಲ್ ಖುಷಿ ಆಗ್ತಿದೆ ಸರ್, ಮಾತೇ ಬರ್ತಾ ಇಲ್ಲ.
ಏನ್ ಗುಡ್ ನ್ಯೂಸ್ ಗೊತ್ತಾ ನಿಮ್ಗೆ?
ಏನು?
ಎಷ್ಟು ಮಟ್ಟ ಖುಷಿ ಆಗ್ತಿದೆ?
ಸರ್?
ಎಷ್ಟು ಮಟ್ಟ ಖುಷಿ ಆಗ್ತಿದೆ?
ಹೇಳ್ಕೊಳಕ್ ಆಗ್ತಾ ಇಲ್ಲ ಸರ್, ನೋ ವರ್ಡ್ಸ್. ಹದಿನೆಂಟು ವರ್ಷ ಶ್ರಮ. R C B, R C B.
R C B, R C B.
Live ಗೊತ್ತಿದ್ದಾನೆ. R C B ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದೆ. ಎಸ್ಪೆಷಲಿ ಕೃಣಾಲ್ ಪಾಂಡ್ಯ ನಾಲ್ಕು ಓವರಿಗೆ ಹದಿನೇಳು ರನ್ ಕೊಟ್ಟು ಎರಡು ವಿಕೆಟ್ನ ಟೇಕ್ ಮಾಡಿದ್ದಾರೆ. ಸೊ ಇವತ್ತು ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ ವಿರಾಟ್ ಕೊಹ್ಲಿ
ಅಂಕಲ್ ಮಕ್ಳಿಗೆ ಹೇಳೋದಂದ್ರೆ ಮುಂದಿನ ಸಲ ಕಪ್ ನಮ್ದೆ. R C B. R C B won the season, Thala out of the season.
R C B won the season. Thala for a reason. You know who is real Thala? D K is real Thala.
ಪ್ರತಿ ಸಲನೂ ಕಪ್ ನಮ್ದೇ. Get out, get out, cup!
Cup ನಮ್ಮದೇ.
ನಾನು ಮಾತಾಡಿದೆ.
ಜೈ R C B.
ಜೈ R C B.
R C B.
ತುಂಬಾ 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 ಖುಷಿ ಆಗ್ತಿದೆ. Never expected. I am very happy.
Jai R C B.
Jai R C B. ಅಷ್ಟೇ, ಈ ಸತಿ ಕಪ್ ನಮ್ದೇ.
ಹದಿನೆಂಟು ವರ್ಷದಿಂದ ಕಾದಿದ್ದಕ್ಕೂ ಒಳ್ಳೆ ಸಾರ್ಥಕ ಇವತ್ತು. ಎಲ್ಲ ಒಳ್ಳೇದಾಗ್ಲಿ. ಹದಿನೆಂಟು ವರ್ಷದ ಪ್ರತಿಫಲ ಈ ಕಪ್ ಎಲ್ಲರಿಗೂ, ಬೆಂಗಳೂರವ್ರಿಗೂ, ಕರ್ನಾಟಕದವ್ರು ಎಲ್ಲರಿಗೂ.
Hi guys, here. I will take care of everything.
ಈ ಸಲ ಕಪ್. Pratidhwani Pratidhwani Pratidhwani. ಏ ಬಾ, ವಯಸ್ಸು ಬರ್ತದ ಹೊರಗಡೆ ಹೊರಗಡೆ. ಏನಾಯ್ತು ಮ್ಯಾಚ್ ಹೆಂಗೆ?
ಖುಷಿ ಮಜಾ ಇದೆ, ಮಜಾ.
ಆಕ್ಚುಲಿ ಟೀಮ್ ನ ಪಿಕ್ ಮಾಡಿದಾಗ ಎಲ್ಲಾರು ಸ್ಟಾರ್ಟಿಂಗ್ ಅಲ್ಲಿ ಸೆಲೆಕ್ಟ್ ಮಾಡಿದಾಗ ಎಲ್ಲಾರು ಟೀಕೆ ಮಾಡಿದ್ರು, ಏನಂತ ಸರಿಯಾಗಿ ಪಿಕ್ ಮಾಡಿಲ್ಲ. ಆದ್ರೆ ಒಳ್ಳೆ
ಎಲ್ಲ
ಟೀಕೆನ ಟೀಕೆನ ಎಲ್ಲ ಟೀಕೆನ ತೆಗೆದಾಕಿದಾನೆ. ಏನಕ್ಕಂದ್ರೆ ಎಲ್ಲಾ ಬ್ಯಾಕಪ್ ಪ್ಲೇಯರ್ಸ್ ಇದ್ರು. ಪಡಿಕಲ್ ಅದ, ಪಡಿಕಲ್ಗೆ ಮಯಾಂಕ್ ಅಗರ್ವಾಲ್ ಬಂದ, ಟಿಮ್ ಡೇವಿಡ್ ಅದ, ಟಿಮ್ ಡೇವಿಡ್ಗೆ ಬ್ಯಾಕಪ್ ಆಗಿ ಲಿವಿಂಗ್ಸ್ಟನ್ ಇದ್ದ, ರುದರ್ಫೋರ್ಡ್ ಇದ್ದ, ಶಫರ್ಡ್ ಸರ್ ಶಫರ್ಡ್ ಇದ್ದ. ಈ ತರ ಬ್ಯಾಕಪ್ ಟೀಮ್ ಯಾವತ್ತೂ ಪಿಕ್ ಮಾಡಿಲ್ಲ R C B. Next level ಇತ್ತು ಮ್ಯಾಚ್.
ಕಪ್ಪು ಲಾಲಿಪಾಪ್ ಏನ್ ಹೇಳ್ತೀರಾ?
ಲಾಲಿಪಾಪ್ ಆಗ್ಲಿಲ್ಲ, ಚರಂಡಿಯಲ್ಲಿರೋ ಲಾಲಿಪಾಪ್ ತಿನ್ಬೇಕು ಅವರು.
ಗುಡ್ ನ್ಯೂಸ್ ಗೊತ್ತಾ? ಭಾನುವಾರ ಮೆರವಣಿಗೆ ಬರ್ತಾರೆ ಬೆಂಗಳೂರಿಗೆ. ಭಾನುವಾರ ಮೆರವಣಿಗೆ ಬರ್ತಾರೆ ಬೆಂಗಳೂರಿಗೆ.
ಎಸ್, ಬರ್ಬೇಕು. ನಮ್ ಗೌರ್ಮೆಂಟ್ ಕರ್ನಾಟಕ ಸರ್ಕಾರ ಎಂಟೈರ್ ಬ್ಯಾಂಗ್ಳೂರಲ್ಲಿ ಒಂದ್ ಪ್ರೊಸೆಷನ್ ಮಾಡಿ ದೊಡ್ಡ ಇವೆಂಟ್ ಸೆಲೆಬ್ರೇಟ್ ಮಾಡ್ಬೇಕು.
ಈ ಸಲ ಟೀಮ್ ಪರ್ಫಾರ್ಮೆನ್ಸ್ ಆಗಿತ್ತು. ಯಾಕಂತಂದ್ರೆ ಈ ಸರಿ ಒಂಬತ್ತು ಜನಕ್ಕೆ ಪ್ಲೇಯರ್ ಆಫ್ the matches ಬಂದಿದೆ. ಅದಕ್ಕೆ.
Thank you, Kohli, thank you.
R C B, R C B, R C B.
ತೊಂದ್ರೆ ಆಗುತ್ತೆ ಕಣ್ರ, ಬನ್ನಿ ಹಿಂದೆ ಬನ್ರ.
R C B, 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 R C B,
R C B, R C B, R C B.
It is so nice to see after eighteen years.
ಈ ಸಲ ಕಪ್ಪು, ಈ ಸಲ ಕಪ್ಪು ನಮ್ದೇ. ಆರ್ ಸಿ ಬಿ ನಮ್ಮ
ಜೈ R C B.
ಸ್ವಲ್ಪ ಸಮಾಧಾನ ಆಗಿರಿ, ಆಯ್ತು. ಒಂದಲ್ಲ ಎರಡು ಹೇಳು, ಹತ್ತು ಹೇಳು, ಶಾಂತವಾಗಿ ಹೇಳು.
ಮಲ್ಗಿರೋ
ನಮ್ಮ ಕೊಹ್ಲಿ ಹದಿನೆಂಟು ವರ್ಷದ್ದು, ಹದಿನೆಂಟು.
ಈ ಸಲ ಕಪ್ ನಮ್ದಲ್ಲ, ಇನ್ನೊಂದ್ಸತಿ ಎಲ್ಲ ಸತಿ ನಮ್ದೇ.
ಈ ಸಲ ಕಪ್ಪು ನಮ್ದು, ನಮ್ದು, ನಮ್ದು.
ಈ ಸಲ ಕಪ್ ನಮ್ದು.
ಕನ್ನಡ ಪನ್ನಿ ಅನ್ನೋರ್ಗೆಲ್ಲ ಏನಮ್ಮ ಕನ್ನಡ ಅನ್ಬೇಕು. ಚೆನ್ನೈ ಫ್ಯಾನ್ಸ್ಗೂ ಮುಂಬೈ ಫ್ಯಾನ್ಸ್ಗೂ ಒಂದೇ ಮಾತು ಹೇಳೋದು, ಈ ಸಲ ಕಪ್ ನಮ್ದೇ ಆಗಿದೆ, ಆಲ್ರೆಡಿ ಕಪ್ ನಮ್ದೇ. ಅವ್ರು ಫಿಕ್ಸಿಂಗ್ ಮಾಡಿ ಐದು ಕಪ್ ಹೊಡೆದಿತ್ತು ಅಂತ ನಾವು
ಹದಿನೆಂಟು ವರ್ಷದ್ದು ಕೊಹ್ಲಿ ಅವ್ರದ್ದು ಹದಿನೆಂಟು ಇತ್ತು, ನಮ್ದು ಅದೇ ಹದಿನೆಂಟು ಹದಿನೆಂಟು ಇತ್ತು. ಅದು ಕಪ್ ನಮ್ದೇ. ಈಗ ಹದಿನೆಂಟು ವರ್ಷದ್ದು ಕಪ್ ನಮ್ದೇ, ನಮ್ದೇ ಎಲ್ಲ ಹೇಳ್ತಿದ್ರು ಕಪ್ ನಮ್ದೇ, ನಮ್ದೇ.
One love, one team, R C B, R C B.
ಈ ಸಲ ಕಪ್ ನಮ್ದೇ, ತಲೆ ಬೆಲ್ಲಿಟ್ಕೊಳ್ಳಿ. ಈ ಸಲ ಕಪ್ ನಮ್ದೇ.
ಮಲ್ಗಿ ಮಲ್ಗಿರೋ ಎಲ್ಲ ಅಂಕಲ್ ಮಕ್ಳು ಕೂಗಿ ಕೂಗಿ ಹೇಳ್ತೀವಿ, ಇನ್ಮೇಲೆ ಪ್ರತಿ ವರ್ಷ ಕಪ್ ಹೊಡಿತೀವಿ.
ಕಪ್ಪು ಲಾಲಿಪಾಪ್ ಅನ್ನೋರ್ಗೆ ಏನ್ ಹೇಳ್ತೀರಾ?
ಅಟ್ಲವ್ರಿಗೆ
C S K ಗೆ ಬಿಸಿಲ ಪಡೋ ತಿಕ್ಕ ಮುಚ್ಕೊಂಡ್ ಮನೆ
ಲಾಲಿಪಾಪ್ ಏನ್ ಮಾಡ್ತೀರಾ ಅಂದ್ರೆ ತಿಕ್ಕಿಡ್ಕೊಳ್ಳಿ ಲಾಲಿಪಾಪ್.
ಅಂಕಲ್ ಮಕ್ಕಳಿಗೆ ಕೂಗಿ ಕೂಗಿ ಹೇಳ್ತೀವಿ, ಈ ಸಲ ಕಪ್ಪು ಅಂಕಲ್ ಮಕ್ಕಳಿಗೆ ಕಪ್ಪು ನಮ್ದು ಹದಿನೆಂಟು.
ಐದ್ ಕಪ್ ಇರೋದು ಒಂದೇ, ಒಂದೇ ಕಪ್ ಇರೋದು ಒಂದೇ. ಹದಿನೆಂಟು ವರ್ಷ ಆದ್ಮೇಲೆ ಆರ್ ಸಿ ಬಿ ಕಪ್ ಗೆದ್ದಿದೆ, ನಮ್ಗೆ ಬಹಳ ಖುಷಿ ಆಗಿದೆ. ಜೈ ಆರ್ ಸಿ ಬಿ.
ಸೋತ್ರು ಗೆದ್ರು ಅಂಕಲ್ ಮಕ್ಕಳ ಒಳ್ಳೇದೊಂದೇ, ಈ ಸಲ ಕಪ್ ನಮ್ದೇ.
R C B R C B R C B R C B R C B.
Helmet.
Finally dedication is validated.
ಈ ಸಲ ಅಲ್ಲ, ಮುಂದಿನ ಸಲನು ಕಪ್ ನಮ್ದೇ.
ಈ ಸತಿ ದಿನೇಶ್ ಕಾರ್ತಿಕ್ ದೇವರಾಗ್ಬಿಟ್ಟ, ಈ ಸತಿ ಕಪ್ಪು ಗೆಲ್ಸ್ಕೊಟ್ಬಿಟ್ಟ.
ಅಂಕಲ್ ಮಕ್ಕಳೇ, ಅಂಕಲ್ ಮಕ್ಕಳೇ, ಬರ್ನಲ್ ಹಚ್ಕೊಂಡು ತಿಕ್ಕ ಮುಚ್ಕೊಂಡು ಮನೇಲಿ ಮಲ್ಕೊಳ್ಳಿ.
ಈ ಸಲ ಕಪ್ ನಮ್ದೇ, ಮುಂದಿನ ಸಲ ಕಪ್ ನಮ್ದೇ.
ಹದಿನೆಂಟನೇ ವರ್ಷದ ನಮ್ದೇ ಕಪ್ಪು ನಮ್ದೇ.
ಕಪ್ ನಮ್ದು ಈ ಸಲ ಕಪ್ ನಮ್ದಣ.
ಆಲ್ರೆಡಿ ಗೆದ್ದಾಯ್ತು.
ಕಪ್ ನಮ್ದೇ.
Final match you perform what happening?
ಈ ಸಲ ಕಪ್ಪು.
ಜೈ ಆರ್ ಸಿ ಬಿ. ಯಾರು ಲಾಲಿಪಾಪ್ ಎಲ್ಲ ಬಾಯಲ್ಲಿ.
ಕನ್ಸು ಪೂರ್ತಿ ಆಯ್ತು. ಈ ಸಲ ಕಪ್ಪು ನಮ್ದಾಯ್ತು. R C B R C B.
King of Kohli, king of Kohli, king of Kohli, Sabas Kohli, Sabas Kohli. Virat Kohli, R C B, R C B,
R C B.
Click ಮಾಡಿ.